Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಇವತ್ತು ಆಷಾಢ ಮಾಸದ ಮಂಗಳವಾರ ಆಗಿರೋದ್ರಿಂದ ನಾವು ಶ್ರೀ ಚಾಮುಂಡೇಶ್ವರಿಯನ್ನು ಪೂಜಿಸೋಣ ಮತ್ತು ನೆನೆಯೋಣ. ಆಷಾಢ ಮಾಸದಲ್ಲಿ ಚಾಮುಂಡೇಶ್ವರಿ ಪೂಜೆ ತುಂಬ ಚೆನ್ನಾಗಿ ನಡೆಯುತ್ತೆ ಮೈಸೂರಲ್ಲಿ, ಅಂದರೆ ಚಾಮುಂಡಿ ಬೆಟ್ಟದಲ್ಲಿ. 17ನೇ ತಾರೀಕು ಚಾಮುಂಡಿ ಹುಟ್ಟಿದ ದಿನ ಇದೆ. ಹಾಗಾಗಿ ಚಾಮುಂಡೇಶ್ವರಿ ಆಷಾಢ ಮಾಸದಲ್ಲಿ ತುಂಬ ಚೆನ್ನಾಗಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಹಾಗಾಗಿ ನಾವು ಕೂಡ ಚಾಮುಂಡೇಶ್ವರಿಯನ್ನು ನೆನೆಯೋಣ, ಪೂಜಿಸೋಣ, ಭಕ್ತಿಯಿಂದ ಧ್ಯಾನಿಸೋಣ ಅನ್ನೋ ಧ್ಯಾನಿಸುತ್ತಾ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಓಂ ಚಾಮುಂಡೇಶ್ವರಿಯೇ ನಮಃ ಅಂತ ಕಮೆಂಟ್ ಮಾಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಅಂದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ 2025ರ ಆಗಸ್ಟ್ ತಿಂಗಳ ಭವಿಷ್ಯವನ್ನು ಕುಂಭರಾಶಿಯವರಿಗೆ ಹೇಗಿದೆ ಅಂತ ತಿಳಿಯೋಣ. ಈ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಯಾವ ರೀತಿಯ ಸಂದರ್ಭಗಳು ಎದುರಾಗುತ್ತವೆ ಎಂಬುದನ್ನು ನಾವು ಜ್ಯೋತಿಷ್ಯದ ಆಳವಾದ ನೋಟದಿಂದ ಸವಿವರವಾಗಿ ತಿಳಿದುಕೊಳ್ಳಲಿದ್ದೇವೆ. ಆದರೆ ಅದಕ್ಕೂ ಮೊದಲು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ಮತ್ತು ನಾವು ಹಾಕೋ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ತಕ್ಷಣವೇ ನೋಡೋದಕ್ಕೆ ಲಭ್ಯವಾಗುತ್ತೆ ಅಂತ ಹೇಳ್ಬೋದು. ಕುಂಭರಾಶಿಯವರು ವೈಚಾರಿಕ ಚಟುವಟಿಕೆಗಳಲ್ಲಿ ಸದಾ ತೊಡಗಿರುವವರು. ಇವರು ವಿಚಾರವಾದಿಗಳು, ನವೀನತೆಯನ್ನು ಮೆಚ್ಚುವವರು ಮತ್ತು ಸಾಮಾಜಿಕ ಚಿಂತನೆಗಳುಳ್ಳವರು ಕುಂಭರಾಶಿಯವರು. ಮತ್ತು ಕುಂಭರಾಶಿಗೆ ಶನಿ ಮತ್ತು ರಾಹು ಸಹ ಪಾಲಕರು ಅಂತಾನೆ ಹೇಳ್ಬೋದು. ಶನಿಯು ಈ ರಾಶಿಗೆ ಶಿಸ್ತು ಹಾಗೂ ದೃಢತೆ ನೀಡುವಾಗ ರಾಹು ಅವರೊಳಗಿನ ವಿಶಿಷ್ಟತೆ ಹಾಗೂ ವಿಶ್ಲೇಷಣಾತ್ಮಕ ಶಕ್ತಿಯನ್ನು ಬೆಳಗಿಸುತ್ತವೆ. ಈ ರಾಶಿಯವರು ಸಾಮಾನ್ಯವಾಗಿ ಲೋಕೋಪಕಾರಿ ಅಂತ ಹೇಳ್ಬೋದು. ಲೋಕೋಪಕಾರಿ ಅಂದರೆ ಎಲ್ಲರಿಗೂ ಹೆಲ್ಪ್ ಮಾಡೋ ಬುದ್ಧಿ ಇವರಿಗಿರುತ್ತೆ. ಸಂಶೋಧನಾ ಚಟುವಟಿಕೆಗಳಲ್ಲಿ ತೊಡಗಿರುವವರು ಅಥವಾ ತಂತ್ರಜ್ಞಾನ ಸಂಬಂಧಿತ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವವರು ಆಗಿರುತ್ತಾರೆ. ಮತ್ತು ಇವರ ವ್ಯಕ್ತಿತ್ವದಲ್ಲಿರುವ ವಿಶೇಷತೆ ಎಂದರೆ ತಮ್ಮದೇ ಆದ ನಿಲುವಿನಲ್ಲಿ ದೃಢವಾಗಿ ನಿಲ್ಲುವುದು. ಇತರರು ತೋರದ ದಾರಿಗಳನ್ನು ಇವರು ಕಾಣಬಲ್ಲರು. ಆದರೆ ಈ ರಾಶಿಯವರಲ್ಲಿ ಕೆಲವೊಮ್ಮೆ ಸಾಮಾಜಿಕ ದೂರಾವಳಿ, ಮೌನ ಅಥವಾ ತಮ್ಮ ಭಾವನೆಗಳನ್ನು ತೋರಿಸಲು ಹಿಂಜರಿಕೆ ಇರುತ್ತದೆ. ಆದರೆ ಅಂತರಂಗದಲ್ಲಿ ಶಕ್ತಿಯುತವಾಗಿ ಚಿಂತಿಸುವ ಗುಣ ಇರುತ್ತದೆ. ಆಗಸ್ಟ್ 2025ರ ಸಾಮಾನ್ಯ ಚಿತ್ರಣ. ಈ ತಿಂಗಳು ಕುಂಭರಾಶಿಗೆ ಮಿಶ್ರ ಫಲದ ಸೂಚನೆಗಳಿವೆ ಅಂತ ಹೇಳ್ಬೋದು. ಕೆಲವೆಡೆ ಪ್ರಗತಿಯ ಬಿಂದುಗಳು ಕಾಣಸಿಗುತ್ತವೆ, ಮತ್ತೊಂದೆಡೆಗೆ ಹೃದಯ ಅಥವಾ ಮನಸ್ಸಿನ ಗೊಂದಲಗಳು ಕಂಡುಬರಬಹುದು. ಶನಿ ಸ್ವಗೃಹದಲ್ಲಿ ನೆಲೆಸಿರುವುದರಿಂದ ನಿಮ್ಮ ಬುದ್ಧಿಮತ್ತೆ ಹಾಗೂ ಶ್ರದ್ಧೆಗೆ ಬೆಂಬಲ ನೀಡಲಿದೆ. ಗುರು ಧನುರಾಶಿಯಿಂದ ಲಾಭದಲ್ಲಿ ಇರಬಹುದು. ಇದು ನಿಧಾನವಾಗಿ ಉತ್ತಮ ಸಾಧನೆಗೆ ನೆರವಾಗಬಹುದು. ಈ ತಿಂಗಳು ಕುಟುಂಬದ ಒಳಗಿನ ಚರ್ಚೆಗಳು, ಹಣಕಾಸಿನ ನಿರ್ವಹಣೆ ಮತ್ತು ಕೆಲಸದ ಸ್ಥಳದ ಬದಲಾವಣೆಗಳು ಗಮನ ಸೆಳೆಯಬಹುದಾದ ಪ್ರಮುಖ ಅಂಶಗಳಾಗಿವೆ. ಸ್ನೇಹಿತರೆ ಮತ್ತು ಸಹೋದ್ಯೋಗಿಗಳಿಂದ ನೀವು ಸಹಾಯ ಪಡೆಯಬಹುದು. ಆದರೆ ನಿಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ಹಂಚಿಕೊಳ್ಳುವುದು ಅನಿವಾರ್ಯ.
ಈ ತಿಂಗಳ ಮೊದಲಾರ್ಧದಲ್ಲಿ ನಿಮ್ಮ ಮನಸ್ಸು ಹೆಚ್ಚು ಅಂತರ್ನಿರೀಕ್ಷಣೆಯತ್ತ ಹೋಗಬಹುದು. ಆದರೆ ತಿಂಗಳ ಹಿನ್ನೆಲೆಯಲ್ಲಿ ಚಟುವಟಿಕೆಗಳು ಹೆಚ್ಚಾಗಿ ನಿಮ್ಮನ್ನು ಚುರುಕುಗೊಳಿಸುತ್ತವೆ. ಈ ಸಮಯದಲ್ಲಿ ನೀವು ನಿರ್ಧಾರಗಳನ್ನು ತಾಳ್ಮೆಯಿಂದ ತೆಗೆದುಕೊಳ್ಳಬೇಕು. ವ್ಯಾವಹಾರಿಕ ವಿಷಯಗಳಲ್ಲಿ ಆತುರದ ನಿರ್ಧಾರದಿಂದ ದೂರವಿರುವುದು ಉತ್ತಮ. ಆಗಸ್ಟ್ 2025ರಲ್ಲಿ, ಅಂದರೆ 2025 ತಿಂಗಳ, ಈ ತಿಂಗಳ ಕುಂಭರಾಶಿಯವರು, ಅಂದರೆ ಆಗಸ್ಟ್ ತಿಂಗಳು ಕುಂಭರಾಶಿಯವರು ತಮ್ಮ ಉದ್ಯೋಗ ಮತ್ತು ವೃತ್ತಿ ಜೀವನದಲ್ಲಿ ನಿರ್ಧಾರಾತ್ಮಕ ಬದಲಾವಣೆಗಳನ್ನು ಅನುಭವಿಸುವ ಕಾಲವಾಗಿದೆ. ಈ ಸಮಯದಲ್ಲಿ ನೀವು ನಿಮ್ಮ ಕೆಲಸದ ಪ್ರಗತಿಗಾಗಿ ಹೆಚ್ಚಿನ ಶ್ರಮ ಹೊಂದಬೇಕಾದರೂ ಗ್ರಹಗಳ ಸಹಕಾರ ನಿಮಗೆ ಅನುಕೂಲಕರವಾಗಿದೆ ಅಂತಾನೆ ಹೇಳ್ಬೋದು. ನಿಮ್ಮ ಪರಿಪಕ್ವತೆ ಮತ್ತು ಶಿಸ್ತು ಶಕ್ತಿ ನಿಮ್ಮನ್ನು ಉನ್ನತಿಗೆ ಕೊಂಡೊಯ್ಯಬಹುದು. ಈ ತಿಂಗಳಲ್ಲಿ ಶನಿ ನಿಮ್ಮ ರಾಶಿಯಲ್ಲಿ ಇರುವುದರಿಂದ ನಿಮ್ಮ ಕೆಲಸದ ಮೇಲೆ ಹೆಚ್ಚು ಒತ್ತಡ ಇರುವ ಸಾಧ್ಯತೆ ಇದೆ. ಆದರೂ ಈ ಒತ್ತಡವು ನೀವು ನಿಮ್ಮ ನಿಜವಾದ ಶಕ್ತಿಯನ್ನು ಗುರುತಿಸಲು ಸಹಾಯ ಮಾಡುತ್ತದೆ. ಮೇಲಧಿಕಾರಿಗಳಿಂದ ಹೊಣೆಗಾರಿಕೆ ಹೆಚ್ಚಾಗಬಹುದು. ಹೊಸ ಪ್ರಾಜೆಕ್ಟ್ ಅಥವಾ ತಂಡದ ನೇತೃತ್ವ ಪಡೆಯುವ ಸಾಧ್ಯತೆ ಇದೆ. ಮತ್ತು ಕೆಲವೊಮ್ಮೆ ಸಹೋದ್ಯೋಗಿಗಳಿಂದ ನಿರೀಕ್ಷಿತ ಸಹಕಾರ ಸಿಗದಿರುವುದರಿಂದ ನಿಮ್ಮ ಕೆಲಸವನ್ನು ನೀವು ಒಬ್ಬರೇ ನಿಭಾಯಿಸಬೇಕಾದ ಸಂದರ್ಭ ಉಂಟಾಗಬಹುದು. ಆದರೆ ನಿಮ್ಮ ಶ್ರದ್ಧೆ ಮತ್ತು ಸಮಯದ ನಿಯಮಿತ ಬಳಕೆಯು ನಿಮಗೆ ಒಳ್ಳೆಯ ಹೆಸರು ತರುತ್ತದೆ. ಮಾಧ್ಯಮ ಹಾಗೂ ತಿಂಗಳ ಕೊನೆ ಭಾಗದಲ್ಲಿ ಸೂರ್ಯ ಸಿಂಹರಾಶಿಗೆ ಹೋಗುವ ಪರಿಣಾಮವಾಗಿ ನಿಮ್ಮ ಪ್ರಭಾವ, ಸಾಮರ್ಥ್ಯ ಹೆಚ್ಚಾಗಬಹುದು. ಉನ್ನತ ಅಧಿಕಾರಿಗಳು ನಿಮ್ಮ ಶ್ರಮವನ್ನು ಗುರುತಿಸುತ್ತಾರೆ. ಈ ಸಮಯದಲ್ಲಿ ಪ್ರೋತ್ಸಾಹ, ನವೀನ ಜವಾಬ್ದಾರಿ ಅಥವಾ ವರ್ಗಾವಣೆ ಸಾಧ್ಯ. ಈ ತಿಂಗಳಲ್ಲಿ ಉದ್ಯೋಗ ಹುಡುಕುತ್ತಿರುವವರು ನಿರಂತರ ಪ್ರಯತ್ನ ಮಾಡಿದರೆ ಯಶಸ್ಸು ಸಿಗಬಹುದು. ಗ್ರಹಗಳ ಸ್ಥಿತಿ ನಿಮಗೆ ನಿರ್ಣಾಯಕ ಸಂದರ್ಶನಗಳಿಗೆ ಅವಕಾಶ ನೀಡಬಹುದು. ಆದರೆ ಈ ಅವಕಾಶಗಳನ್ನು ಬಳಸಿಕೊಳ್ಳಲು ನಿಮಗೆ ಆತ್ಮವಿಶ್ವಾಸ ಹಾಗೂ ಅರ್ಜಿಯನ್ನು ಸಮರ್ಪಕವಾಗಿ ತಯಾರಿಸುವ ಬುದ್ಧಿವಂತಿಕೆ ಬೇಕಾಗುತ್ತದೆ. ಹಳೆಯ ಸಂಪರ್ಕಗಳು ಅಥವಾ ಗುರುಗಳು ನಿಮಗೆ ಸೂಚನೆ ನೀಡಬಹುದು. ಈ ಸಮಯದಲ್ಲಿ ಟೆಕ್ನಾಲಜಿ ಕ್ಷೇತ್ರಗಳು, ಸಂವಹನ ಅಥವಾ ಶಿಕ್ಷಣ ವಲಯಗಳಲ್ಲಿ ಅವಕಾಶಗಳ ಸಾಧ್ಯತೆ ಹೆಚ್ಚು. ನಿಮ್ಮ ಸ್ವಂತ ಸೇವೆ ಅಥವಾ ಸಲಹಾ ಉದ್ಯಮಗಳಲ್ಲಿ ತೊಡಗಿರುವವರು ಈ ತಿಂಗಳಲ್ಲಿ ತಮ್ಮ ವೃತ್ತಿಯನ್ನು ವಿಸ್ತರಿಸಲು ಯೋಜಿಸಬಹುದು. ಹೊಸ ಕ್ಲೈಂಟ್ಗಳನ್ನು ಆಕರ್ಷಿಸಲು ಸಾಧ್ಯ. ಆದರೆ ಶುಕ್ರ ಮತ್ತು ಬುಧ ದ್ವಾದಶ ಸ್ಥಾನದಲ್ಲಿ ಇರುವುದರಿಂದ ನಿಮ್ಮ ಸೇವೆಯ ಬೆಲೆ, ಮೌಲ್ಯ ಮತ್ತು ವ್ಯವಹಾರ ಶೈಲಿಯಲ್ಲಿ ಸತ್ಯತೆಯೂ ಮುಖ್ಯ. ಈ ಸಮಯದಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ನಿಮ್ಮ ಕೆಲಸವನ್ನು ಪ್ರಚಾರ ಮಾಡುವುದರಿಂದ ಉತ್ತಮ ಪ್ರತಿಫಲ ಸಿಗಬಹುದು. ಆದರೆ ಸ್ನೇಹಿತರೆ, ಪ್ರತಿಯೊಬ್ಬ ಗ್ರಾಹಕರಿಗೂ ತಮ್ಮ ಸಮಯ ಕೊಡುವುದು ಹಾಗೂ ಶಿಸ್ತಿನಿಂದ ನಡೆದುಕೊಳ್ಳುವುದು ನಿಮಗೆ ಮುಂದಿನ ಗ್ರಾಹಕರನ್ನು ನೀಡಬಹುದು. ಆಗಸ್ಟ್ 2025 ತಿಂಗಳಲ್ಲಿ ಕುಂಭರಾಶಿಯವರು ತಮ್ಮ ವ್ಯಾಪಾರ ಹಾಗೂ ಹಣಕಾಸು ವಿಷಯಗಳಲ್ಲಿ ಹೆಚ್ಚು ಜಾಣ್ಮೆಯು ಸಹನೆಯು ಅಗತ್ಯವಿರುವ ಸಮಯವನ್ನು ಎದುರಿಸುತ್ತಿದ್ದಾರೆ. ಈ ತಿಂಗಳಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ಲಾಭದ ಮಾರ್ಗಗಳು ತೆರೆದುಕೊಳ್ಳಬಹುದಾದರೂ ಇತರೆ ಕಡೆ ಅನಿರೀಕ್ಷಿತ ವೆಚ್ಚಗಳು ನಿಮ್ಮ ದೈನಂದಿನ ಹಣಕಾಸು ಯೋಜನೆಗೆ ಒತ್ತಡ ತರುವ ಸಾಧ್ಯತೆ ಇದೆ. ಸ್ವತಂತ್ರ ವ್ಯಾಪಾರ ಮಾಡುವವರಲ್ಲಿ ಈ ತಿಂಗಳು ಹೊಸ ಗ್ರಾಹಕರು ಅಥವಾ ಹೊಸ ಸೇವೆಗಳು ಪರಿಚಯ ಮಾಡಲು ಯೋಗ್ಯ ಸಮಯವಾಗಿದೆ. ಕೆಲವು ಪೂರೈಕೆದಾರರೊಂದಿಗೆ ಅಥವಾ ಸಹ ವ್ಯಾಪಾರಸ್ಥರೊಂದಿಗೆ ಹೊಸ ಒಪ್ಪಂದಗಳು ಸಾಧ್ಯವಾಗಬಹುದು ಅಂತಲೇ ಹೇಳ್ಬೋದು. ಆದರೆ ಈ ಹೊಸ ವ್ಯವಹಾರಗಳಲ್ಲಿ ಸ್ಪಷ್ಟತೆ, ನಂಬಿಕೆ ಮತ್ತು ಕಾನೂನು ಪ್ರಕ್ರಿಯೆಗಳ ಅನುಸರಣೆ ಅತ್ಯಗತ್ಯ. ಶುಕ್ರ ಹಾಗೂ ಬುಧ ದ್ವಾದಶ ಸ್ಥಾನದಲ್ಲಿರುವುದರಿಂದ ವ್ಯವಹಾರ ಸಂಬಂಧಿತ ಹಣಕಾಸು ನಿರ್ವಹಣೆಯಲ್ಲಿ ಕೆಲವು ಅಸಮಾಧಾನಗಳು ಅಥವಾ ಲೆಕ್ಕಪತ್ರಗಳ ಗೊಂದಲಗಳು ಉಂಟಾಗಬಹುದು. ಆದ್ದರಿಂದ ಹೊಸ ಸಾಲ ತೆಗೆದುಕೊಳ್ಳುವುದು ಅಥವಾ ಬಂಡವಾಳ ಹೂಡಿಕೆ ಮಾಡುವುದು ತಾತ್ಕಾಲಿಕವಾಗಿ ಮುಂದೂಡುವುದು ಉತ್ತಮ. ವ್ಯಾಪಾರದ ವಿಸ್ತಾರಕ್ಕಿಂತ ಮೊದಲೇ ಹಣಕಾಸಿನ ಶಕ್ತಿಯನ್ನು ಚೆನ್ನಾಗಿ ಮೌಲ್ಯಮಾಪನ ಮಾಡಬೇಕು. ಹಳೆಯ ಗ್ರಾಹಕರಿಂದ ಬಾಕಿ ಹಣ ಸಿಗಲು ವಿಳಂಬ ಆಗಬಹುದು. ಈ ಸಮಯದಲ್ಲಿ ಮುಜುಗರದ ಚರ್ಚೆಗಳಿಗೆ ಬದಲು ಸಭ್ಯವಾದ ಸಂಪರ್ಕ ಮತ್ತು ಮಿತ ಭಾಷೆಯ ಬಳಕೆ ನಿಮಗೆ ಸದುಪಯೋಗವಾಗಬಹುದು. ಉದ್ಯಮ ಶುರು ಮಾಡಲು ಯೋಚಿಸುತ್ತಿರುವವರು ಈ ತಿಂಗಳು ಹೊಸ ಉದ್ಯಮ ಅಥವಾ ಸಣ್ಣ ಮಟ್ಟದ ವ್ಯಾಪಾರದ ಪ್ರಾರಂಭಕ್ಕೆ ಯೋಚಿಸುವವರು ಪ್ರಥಮವಾಗಿ ಪೂರ್ಣವಾದ ತಯಾರಿಕೆಯೊಂದಿಗೆ ನಡೆಯಬೇಕು. ನಿಮ್ಮ ಐಡಿಯಾವನ್ನು ಸ್ನೇಹಿತರು ಅಥವಾ ಹಿರಿಯರಿಂದ ವಿಮರ್ಶನೆ ಮಾಡಿಸಿ ನಂತರವೇ ಹೂಡಿಕೆ ಪ್ರಾರಂಭಿಸುವುದು ಸೂಕ್ತ. ತಾತ್ಕಾಲಿಕ ಲಾಭದ ಆಸೆ ಇಟ್ಟುಕೊಳ್ಳದೆ ಮತ್ತು ಉದ್ದಗೊಳಗಾದ ನೋಟದಿಂದ ಯೋಜನೆ ಮಾಡುವುದು ಉತ್ತಮ. ಆಗಸ್ಟ್ ತಿಂಗಳಲ್ಲಿ ಖರ್ಚು ಮತ್ತು ಆದಾಯ ಎರಡರಲ್ಲಿಯೂ ವ್ಯತ್ಯಾಸ ಕಂಡುಬರುವ ಸಾಧ್ಯತೆ ಇದೆ. ಕೆಲವು ಕುಟುಂಬ ಸಂಬಂಧಿತ ಮತ್ತು ಅಥವಾ ಆರೋಗ್ಯ ಸಂಬಂಧಿತ ಆಕಸ್ಮಿಕ ವೆಚ್ಚಗಳು ಬರುವ ಸಾಧ್ಯತೆ ಇದೆ. ಆದ್ದರಿಂದ ಈಗಾಗಲೇ ಉಳಿತಾಯ ಇರುವವರು ಮಾತ್ರ ದೊಡ್ಡ ಖರೀದಿಗೆ ಮುಂದಾಗಬೇಕು ಸ್ನೇಹಿತರೆ. ಇತರರು ಬಡ್ಡಿದರದ ಲಾಭದ ಆಸೆಗಳಿಂದ ದೂರವಿರುವುದು ಉತ್ತಮ. ನಿಮ್ಮ ದೈನಂದಿನ ಖರ್ಚಿನಲ್ಲಿ ಸರಳತೆ ಮತ್ತು ನಿಯಮಿತತೆ ಕಾಪಾಡಿಕೊಳ್ಳಿ. ಇದು ಈ ತಿಂಗಳು ಕೊನೆಗೆ ನಿಮಗೆ ಸ್ಥಿರ ಹಣಕಾಸಿನ ಸ್ಥಿತಿಯತ್ತ ಸಾಗಲು ಸಹಾಯ ಮಾಡುತ್ತದೆ. ಧಾರ್ಮಿಕ ಕಾರ್ಯಗಳು ಅಥವಾ ಧರ್ಮ ದಾನಕ್ಕಾಗಿ ಖರ್ಚು ಮಾಡುವ ಆಸೆ ಇದ್ದರೂ ಮಿತಿಯಲ್ಲಿ ಉಳಿಸಿ. ಆಗಸ್ಟ್ 2025ರಲ್ಲಿ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಆರೋಗ್ಯದ ವಿಷಯದಲ್ಲಿ ತಮ್ಮ ದೈಹಿಕ ಮತ್ತು ಮಾನಸಿಕ ಶಕ್ತಿಯ ನಡುವೆ ಸಮತೋಲನವನ್ನು ಕಾಪಾಡಿಕೊಳ್ಳುವ ಅಗತ್ಯವಿರುವ ಸಮಯವಾಗಿದೆ. ಶನಿಗ್ರಹದ ಪ್ರಭಾವದಿಂದ ಈ ತಿಂಗಳಲ್ಲಿ ದೈಹಿಕ ಶ್ರಮ ಹೆಚ್ಚಾಗಬಹುದು. ಅದನ್ನು ತಡೆದುಕೊಳ್ಳಲು ವಿಶ್ರಾಂತಿ ಮತ್ತು ಯೋಗ, ಸರಿಯಾದ ಆಹಾರವನ್ನು ಪಾಲಿಸಲು ಹೆಚ್ಚಿನ ಕಾಳಜಿ ಬೇಕಾಗುತ್ತದೆ. ಈ ತಿಂಗಳಲ್ಲಿ ಶನಿ ನಿಮ್ಮ ಮೇಲೆ ಪ್ರಭಾವ ಬೀರುತ್ತಿರುವುದರಿಂದ ದೇಹದ ಶಕ್ತಿ ನಿಧಾನವಾಗಿ ಕುಗ್ಗುವ ಸಾಧ್ಯತೆ ಇದೆ. ವಿಶೇಷವಾಗಿ ಕಳೆದು ಹೋಗುವ ಶಕ್ತಿಯ ಪರಿಸ್ಥಿತಿ ಅಥವಾ ಶ್ರಮದಿಂದಾಗಿ ಉಂಟಾಗುವ ಚರ್ಮ ತೊಂದರೆ ಅಂದರೆ ಕಂಟಕ, ಗಂಟು ನೋವು, ಉಸಿರಾಟ ಸಮಸ್ಯೆ ಹಾಗೂ ಮೂತ್ರಪಿಂಡದ ಸಂಬಂಧಿತ ವ್ಯಾಧಿಗಳ ಬಗ್ಗೆ ಎಚ್ಚರಿಕೆಯಿಂದಿರಬೇಕು. ನಿತ್ಯ ಚಟುವಟಿಕೆಗಳಲ್ಲಿ ಹೆಚ್ಚು ಕಾಲ ಕುಳಿತು ಕೆಲಸ ಮಾಡುವವರಲ್ಲಿ ಬೆನ್ನು ನೋವು, ಮುರಿವಿನಂತಹ ಸಮಸ್ಯೆಗಳು ಮುರಿವಿನಂತಹ ಸಮಸ್ಯೆ ಉಂಟಾಗಬಹುದು. ದಿನಕ್ಕೆ ಕನಿಷ್ಠ ನಡಿಗೆ ಅಥವಾ ವ್ಯಾಯಾಮದ ಸಮಯವನ್ನು ಮೀಸಲಾಗಿಟ್ಟರೆ ಇಂತಹ ಸಮಸ್ಯೆಗಳಿಂದ ದೂರವಿರಬಹುದು. ಚರ್ಮದ ಸಮಸ್ಯೆಗಳು ಉದ್ಭವಿಸಬಹುದು, ಅಂದರೆ ಜಾಸ್ತಿ ಆಗಬಹುದು. ಅಲರ್ಜಿಯ ತೊಂದರೆಗಳು ಅಥವಾ ಉಷ್ಣತೆಯ ವ್ಯತ್ಯಾಸದಿಂದ ಉಂಟಾಗುವ ತೊಂದರೆಗಳು ಕಾಣಿಸಬಹುದು. ಈ ಎಲ್ಲವುಗಳನ್ನು ತಡೆಗಟ್ಟಲು ನಿತ್ಯ ಸ್ನಾನ, ಶುದ್ಧ ವಸ್ತ್ರ ಮತ್ತು ಸ್ವಚ್ಛತೆಯ ಜೀವನ ಶೈಲಿಯನ್ನು ಪಾಲಿಸುವುದು ಅಗತ್ಯ. ಈ ತಿಂಗಳಲ್ಲಿ ಮನಸ್ಸಿನಲ್ಲಿ ಅಲ್ಪ ಪ್ರಮಾಣದ ಒತ್ತಡಗಳು ಅಥವಾ ನಿರ್ಣಯಗಳಲ್ಲಿ ಗೊಂದಲಗಳು ಕಂಡುಬರುವ ಸಾಧ್ಯತೆ ಇದೆ. ಗ್ರಹ ಚಲನೆಯ ಪ್ರಭಾವದಿಂದಾಗಿ ಅನೇಕ ವಿಚಾರಗಳನ್ನು ಜಟಿಲವಾಗಿ ನೋಡುವ ಸ್ವಭಾವ ಬೆಳೆಯಬಹುದು. ಈ ಸ್ಥಿತಿಯಲ್ಲಿ ಆತ್ಮವಿಶ್ವಾಸ ಕಳೆದುಕೊಳ್ಳದಂತೆ ಧೈರ್ಯದಿಂದ ಮುಂದುವರಿಯಬೇಕು. ನಿಮ್ಮೊಳಗಿನ ಭಾವನೆಗಳನ್ನು ಅಭಿವ್ಯಕ್ತಿಸದಿರುವುದರಿಂದ ಕೆಲವೊಮ್ಮೆ ಒತ್ತಡ ಅಥವಾ ವಿರಕ್ತ ಭಾವನೆ ಉಂಟಾಗಬಹುದು. ಈ ಸಮಯದಲ್ಲಿ ನಿಕಟ ಸಂಬಂಧಿಗಳ ಜೊತೆ ಮಾತುಕತೆ ಅಥವಾ ನಿಮ್ಮ ನೆಚ್ಚಿನ ಕೆಲಸಗಳಲ್ಲಿ ತೊಡಗುವುದು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಕುಟುಂಬದ ಹಿರಿಯರು ಅಥವಾ ಹೃದಯ, BP, ಮಧುಮೇಹ ಅಥವಾ ಮೂತ್ರನಾಳ ಸಂಬಂಧಿತ ಕಾಯಿಲೆಗಳಿಂದ ಬಳಲುತ್ತಿರುವವರು ಔಷಧಿಗಳನ್ನು ಮಿಸ್ ಮಾಡದೆ ತಗೊಳ್ಬೇಕು. ಈ ತಿಂಗಳಲ್ಲಿ ದೇಹದ ತಾಪಮಾನ, ಆಹಾರದ ಸಮಯ ಮತ್ತು ಉಸಿರಾಟದ ಮಾದರಿ ಮೇಲೆ ಹೆಚ್ಚು ಗಮನ ನೀಡಬೇಕು. ಜೀರ್ಣಕ್ರಿಯೆ ಹದಗೆಡುವ ಸಾಧ್ಯತೆ ಇರುವುದರಿಂದ ಎಳ್ಳು, ಮೆಣಸು, ಜಂಕ್ ಫುಡ್ ಇತ್ಯಾದಿಗಳ ಸೇವನೆ ಕಡಿಮೆ ಮಾಡಬೇಕು. ಬದಲು ಹಸಿವಾದ ಹೊತ್ತಿಗೆ ಮಾತ್ರ ಆಹಾರ ಸೇವಿಸಬೇಕು. ನೀರಿನ ಸೇವನೆ ಹೆಚ್ಚಿಸಬೇಕು, ಅಂದರೆ ನೀರು ತುಂಬ ಜಾಸ್ತಿ ಕುಡಿಬೇಕಾಗುತ್ತೆ. ಪ್ರತಿದಿನ ಬೆಳಗ್ಗೆ ಎದ್ದು ಹಸಿರು ಸಸ್ಯಗಳ ಬಳಿ ನಡಿಗೆ ಮಾಡಿ, ಅಂದರೆ ವಾಕ್ ಮಾಡಿ ಸ್ವಲ್ಪ. ಪ್ರತಿನಿತ್ಯ ಸೂರ್ಯನ ಬೆಳಕಿನಲ್ಲಿ ಕನಿಷ್ಠ 10 ನಿಮಿಷ ಇರಲು ಯತ್ನಿಸಿ. ಸೂರ್ಯನ ಕಿರಣಗಳು ಮೈಗೆ ಬಿದ್ದರೆ ಸ್ವಲ್ಪ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸಂಜೆಯ ವೇಳೆಯಲ್ಲಿ ಪ್ರಾಣಾಯಾಮ ಅಥವಾ ಶ್ವಾಸಾಭ್ಯಾಸ ಮಾಡಿ. ತಲೆ ಹೊಟ್ಟೆಯ ತಂಪಿಗಾಗಿ ಈರುಳ್ಳಿ ಲೇಪ ಅಥವಾ ಎಳನೀರು ಸೇವಿಸಬಹುದು. ನಿದ್ರೆ ಸಮಯ ನಿರ್ಧಾರಿತವಾಗಿರಲಿ. ದೇವರ ನಾಮಸ್ಮರಣೆ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಮತ್ತು 2000 ಆಗಸ್ಟ್ 25 ತಿಂಗಳು ಕುಂಭ ರಾಶಿಯ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸದಲ್ಲಿ ಶ್ರದ್ಧೆ, ದೃಢ ಸಂಕಲ್ಪ ಮತ್ತು ಸಮಯದ ಶಿಸ್ತಿನಿಂದ ಉತ್ತಮ ಸಾಧನೆ ಮಾಡಲು ಸಾಧ್ಯವಿರುವ ಸಮಯವಾಗಿದೆ. ಈ ತಿಂಗಳು ಶನಿ ಮತ್ತು ಗುರುಗ್ರಹಗಳ ಪ್ರಭಾವದಿಂದ ಪ್ರತಿ ಪಠ್ಯ ವಿಷಯಗಳಲ್ಲಿ ಆಳವಾದ ಒಲವು ಮೂಡಬಹುದು. ಆದರೆ ಕೆಲವೊಮ್ಮೆ ಒತ್ತಡದಿಂದ ಮನಸ್ಸು ಅಲೆಯಬಹುದು ದಿನಗಳು ಇರಬಹುದು. ಇಂತಹ ವಿದ್ಯಾರ್ಥಿಗಳು ಈ ತಿಂಗಳಲ್ಲಿ ಪಠ್ಯಪುಸ್ತಕಗಳಿಗೆ ಹೆಚ್ಚು ಸಮಯ ಮೀಸಲಾಗಿಡಬೇಕು. ಪಠ್ಯ ವಿಷಯಗಳು ಪುನರಾವಲೋಕನೆ ಮತ್ತು ಟೆಸ್ಟ್ಗಳಿಗೆ ತಯಾರಿ ಮತ್ತು ಗುಂಪು ಚರ್ಚೆ ಹೆಚ್ಚು ಪ್ರಯೋಜನಕಾರಿಯಾಗುತ್ತದೆ. ಆದರೆ ತಾತ್ಕಾಲಿಕ ಮನಸ್ಸಿನ ಬೇಸರ ಅಥವಾ ಆಟದ ಆಸಕ್ತಿಯಿಂದ ಅಧ್ಯಯನ ವ್ಯತ್ಯಯವಾಗಬಾರದು. ಪೋಷಕರ ಮಾರ್ಗದರ್ಶನ, ಸಹಪಾಠಿಗಳ ಪ್ರೋತ್ಸಾಹ ಈ ಸಮಯದಲ್ಲಿ ಮುಖ್ಯ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಶುಭ ಅಶುಭ ಇದೆ ಅನ್ನೋದನ್ನು ಕುಂಭರಾಶಿಯವರಿಗೆ ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ.
ಆಗಸ್ಟ್ ತಿಂಗಳ ಮಾಸ ಭವಿಷ್ಯವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಕುಂಭರಾಶಿಯವರು ನೋಡ್ತಾ ಇದ್ದಾರೆ, ಓಂ ಚಾಮುಂಡೇಶ್ವರಿ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ ಅಂತ ಹೇಳಿ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಖಂಡಿತ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you so much for watching, my dear all friends.